ಎಲ್ಲರಲ್ಲಿ ನನಗೂ ಬರ್ತಿದೆ ಎಲ್ಲರೂ ಬಿಸಿಲಾ ನಿಂತಿರಿ ಆದ್ರ ನಾ ಧಾರವಾಡದಿಂದ ಧಾರವಾಡದ ವಿದ್ಯಾರ್ಥಿಗಳ ಪ್ರತಿನಿಧಿಯಾಗಿ ರಾತ್ರಿ ಟ್ರೈನ್ ಹಿಡಿದು ಮುಂಜಾನೆ ಸರ್ ಈ ಒಂದು ಹೋರಾಟ ಬೆಂಬಲ ಕೊಡ್ಬೇಕಂತ ಮಾಡಿದಿವಿ ನಿಮ್ಗೆ ಧಾರವಾಡ ಹೋರಾಟ ಬಗ್ಗೆ ಹೇಳ್ತೀನಿ ಧಾರವಾಡ ಹೋರಾಟ ಹತ್ತು ಗಂಟೆಗೆ ಸ್ಟಾರ್ಟ್ ಆದದು ಬಿಸಲ್ ಮೂರ್ ನಾಲ್ಕು ಗಂಟೆ ಸ್ಟಾಪ್ ಮಾಡಿದೀವಿ ಹೋರಾಟ ಹೌದಾ ಇವತ್ತು ನೀವು ಒಂದಿನ ನಮ್ಮ ನಿಂತ ಅಪ್ಪ ನಮ್ಮಅೂ ಪಗಲು ರಾತ್ರಿ ಬಿಸಲಾ ನುಡಿ ಅವ್ರ ಪರಿಸ್ಥಿತಿ ಬಗ್ಗೆ ಸಲ ಯೋಚನೆ ಮಾಡ್ರಿ ಇವತ್ತಿನ ಒಂದು ಒಂದ್ ಜನ ಬಿಸ್ಲಾ ನಿಲ್ಲಾಕ್ ಹೋದ್ರ ನಾಳೆ ನಮ್ಮ ಸಾಯಿ ಬಿಸಿಲಾ ನೋಡಿಬೇಕಾಗತಿ ನಾವು ಬಿಸ್ಲಾಕಿ ಹೌದಾ ಆ ಧಾರವಾಡ ವಿದ್ಯಾರ್ಥಿಗಳ ಸ್ಫೂರ್ತಿ ನಿಮಗೂ ಇರಬೇಕು ಹ ಧಾರವಾಡ ವಿದ್ಯಾರ್ಥಿಗಳ ಅಷ್ಟೊಂದು ಗಟ್ಟು ನಿಟ್ಟಾಗಿದ್ರಂದ್ರ ಅವ್ರಿಗೆ ಹಸುವಿನ ನೋವು ಬರ್ತೈತಿ ಈ ಬಿಸಿಲಕ್ಕಿಂತ ಹತ್ತು ಪಟ್ ನೋವು ಉಣಾತಾರ ಅವರು ಆ ನೋವು ನೀವು ಉಣಾತಾರೀ ನಾವು ಹೇಳೋದಷ್ಟೇ ಈ ಸರ್ಕಾರಕ್ಕೆ ಒತ್ತಾಯ ಮಾಡತ್ತೇವಿ ಕನ್ನಡಿಗರು ಸಾಧಿಗೆ ಸಾಧು ಮಾಧುರ್ಗ ಮಾಧುರ್ ಬಾದಿಪ್ಪ ಕಲಿಗೆ ಕಲಿಯು ಅಂತ ಕಪ್ಪೆ ಅರಬೇಡ್ ಶಾಸನ ಹೇಳಿದ್ದಾರೆ ಅಂದ್ರೆ ಕನ್ನಡಿಗರ ತಾಳ್ಮೆ ಕಟ್ಟ ಹೊಡಿತ ಅಂದ್ರ ಈ ಮಂತ್ರಿಗಳು ಉಳಿಯಂಗಿಲ್ಲ ಈ ಕಂತ್ರಿಗಳು ಉಳಿಯಂಗಿಲ್ಲ ಹೌದಾ ಅಂತ ಯುವ ಶಕ್ತಿ ನಮ್ಮ ಬಿಜಾಪುರ ನೆಲದ ವಿವರಲ್ಲಿ ದಯವಿಟ್ಟು ಎಲ್ಲಾರು ಇರಬೇಕು ಹೋರಾಟ ಸಕ್ಸಸ್ ಆಗ್ಬೇಕಂದ್ರೆ ನಾವು ಪೊಲೀಸ್ ಆಗ್ಬೇಕು ಅಧಿಕಾರ ಆಗ್ಬೇಕಂದ್ರೆ ಅಧಿಕಾರ ಸಿಸ್ತು ನಮ್ಮಲ್ಲಿ ಇರ್ಬೇಕು ಈ ಬಿಸಿ ದೊಡ್ಡ ಮಾತಲ್ಲ ಇದಕ್ಕಿಂತ ಹತ್ತು ಅಪ್ಪ ದುಡಿಯತ್ತಾರು ನಾ ಇವತ್ತು ಈ ಒಂದು ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೂಡ ಇವತ್ತು ಅಂಬೇಡ್ಕರ್ ಸರ್ಕಲ್ ಮುಂದ್ ಬಂದ್ಕೊಟ್ಟಿದಿವಿ ನೀನಾದ್ರೂ ನೇಮಕಾತಿ ಮಾಡದೆ ನಿಮ್ಮ ಉದ್ದಡದ ತೋರದೆ ಆದ್ರೆ ವಿಜಾಪುರ ಸರ್ಕಲ್ ಸರ್ಕಲ್ದಲ್ಲಿ ವಿದ್ಯಾರ್ಥಿಗಳು ಕ್ಷಮಾಕ್ತೇವೆ ಆ ಏನ್ ಮಾಡ್ತಾರೆ ಅಂತ ನಾವು ನೋಡೋಣ ಹೌದಾ ಒಬ್ಬ ಕೈದಿಗೆ ಐದನೂರ ಐವತ್ತು ಒಂದಕ್ಕೆ ಒಬ್ಬ ಕೈದಿಗೆ ಐದ್ನೂರ ಐವತ್ತು ರೂಪಾಯಿ ಪೇಮೆಂಟ್ ಕೊಡ್ತಾ ಇದಾರೆ ಹೌದಾ ಇವತ್ತು ನಿನ್ನೆ ಒಂದು ವರದಿ ನೋಡಿರ್ಬೋದು ಕೈದಿಗಳು ಮಸ್ತ್ ಮಜಾ ಮಾಡಿ ಸಾಂಗ್ ಹಾಕಿ ಡ್ಯಾನ್ಸ್ ಮಾಡತ್ತಾರ ಅವರು ಹೌದಾ ಒಬ್ಬ ಕೈ ದಿನಗಳ ಗಣತಿ ಇದ್ದು ಗೌರವ ಇದ್ ನಡ್ಕೋ ನೀವು ವಿದ್ಯಾರ್ಥಿಗಳು ಬೀದಿಗೆ ಬಿಟ್ಟ್ರಿ ನಾವ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ ನೀವ್ ನೇಮಕತೆ ಮಾಡದೇ ಮಾಡೋದೇ ಜೈನ್ ಬರೋ ಕಾರ್ಯಕ್ರಮ ನಾವೇ ಮಾಡ್ತೇವೆ ನಾವೇ ಚೈನ್ ಮಾಡ್ಕೊಂತೇವಿ ನಮಗೂ ಐತ್ ಐದನೂರ ಐವತ್ತು ರೂಪಾಯಿ ಕೊಡ್ರಿ ಕುಡಿಯಕ ರಮ್ ಕೊಡ್ರಿ ತಿನ್ನಾಕ್ ಮಾಂಸ ಕೊಡ್ರಿ ಕೊಡ್ರಿ ಹೌದಲ್ಲ ಅಂತ ಕೈದಿಗಳ ಮಕ್ಳು ಅಲ್ಲಿ ಡ್ಯಾನ್ಸ್ ಮಾಡತ್ತಾರೀ ಪಾಪ ನೋಡೋರ್ ಮಕ್ಳು ಬೀದಿ ಹಾಕತ್ತಾರ ಸಿದ್ದರಾಮಯ್ಯ ನಿಮ್ಮ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ ನೀವು ಏನಾದ್ರು ನೇಮಕಾತಿ ಮಾಡದೇ ಐತಿ ಕರ್ನಾಟಕ ತುಂಬಾ ಐದು ಲಕ್ಷ ಇದ್ದೀವಿ ಒಂದು ಜೈಲ್ ಕರ್ನಾಟಕ ತುಂಬಾ ಜೈಲಿನ ಕೆಪಾಸಿಟಿ ಐತಿ ಸಾವಿರ ಜೈಲಿನ ಕೆಪಾಸಿಟಿ ಐತಿ ನಾವು ಐದು ಲಕ್ಷ ಮೈತ್ರಿ ಜೈಲಿಗೆ ಕೊಡ್ತೇವೆ ನಮಗೆ ಐದನೂರ ಐವತ್ತು ರೂಪಾಯಿ ಪೇಮೆಂಟ್ ಐತೆ ನಮ್ಗ ಕೊಟ್ಟು ಬಿಡ್ರಿ ನೀವು ಏನಾದ್ರು ಎಲ್ಲ ನಿಮ್ ಕೇಸಲ್ಲ ನಿಮ್ ಒಳ ಹಾಕಿಲ್ಲ ಅಂದ್ರೆ ನೀವು ಯಾರ ಮನಿಗ್ ಕಲ್ಲು ಹೊಡಿಯತ್ತೆ ಹೇಳ್ತಾರೆ ಹೇಳಿ ನಾವು ಕಲ್ಲು ಹೊಡಿತೇವು ಹೌದಾ ನಿಮ್ ಕಾರ್ ಎಕ್ ಹಿಡಬೇಕು ಹೊಡಿತು ನಮ್ಮ ಕೇಸು ಹಾಕ್ರಿ ನಮ್ಮ ಹುಳು ಹಾಕ್ರಿ ನಮ್ಗೆ ಐದ್ನೂರ ಐವತ್ತು ರೂಪಾಯಿ ಪೇಮೆಂಟ್ ಕೊಡ್ರಿ ಹೌದಾ ಒಬ್ಬ ಕೈದ ಗಣ ಬದಕಾತಾರ ಇವತ್ ನಾವು ನಾಯಿ ಟೈಪ್ ಬದಕಾತಿವಿವು ಇವ್ ಕಷ್ಟ ಯಾಕೆ ಸರ್ಕಾರಕ್ಕೆ ಅರ್ಥ ಆಗ್ತಾ ಇಲ್ಲ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ ಕಾಂತಕುಮಾರ್ ಸರ್ ಏನಾಗಿದೆ ಕೆಪೇಶ್ವರ್ ಕೊಡ್ತೀವಿ ಕಾಂತಕುಮಾರ್ ಸರ್ ಏನಾರು ಕೂಡ ಕೆಪೇಶ್ವರ್ ಕುಮಾರ್ ಸರ್ ಅಂದ್ರೆ ಕಾಂತಕುಮಾರ್ ಸರ್ ಅವಳು ಮರ ಕಾಟಕ್ ಕುಮಾರ್ ಆಗಿಬಿಟ್ಟ ಅನ್ನ ಹೌದಾ ಪ್ರಸ್ತುತವಾಗಿ ಇವತ್ತು ನಮ್ಮ ಪಲಗೈ ಸರ್ ನಮ್ಮ ಕಾಂತಮಾರ್ ಹೌದಾ ಇಲ್ಲಿವರೆಗೆ ವಿದ್ಯಾರ್ಥಿಗಳ ಯಾವುದೇ ಸಂಘಟನೆ ಎಲ್ಲ ಆಗಿತ್ತು ಇಲ್ಲಿವರೆಗೆ ಯಾವುದೇ ಇತ್ತು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇದೇ ಸ್ಟ್ಯಾಚ್ಯೂ ನಾವು ಧೈರ್ಯದಿಂದ ಹೇಳ್ತಾ ಇದೀವಿ ಅಂಬೇಡ್ಕರ್ ಸಾಹೇಬ್ರೆ ಶಿಕ್ಷಣವು ಕಲ್ತಾ ಇದೀವಿ ನೀವು ಹೇಳಿದಂತ ಸಂಘಟನೆ ನಮ್ಮ ಕಾಂತಮಾರ್ ಸರ್ ಸರ್ಕಾರ ಸರ್ ಅವ್ರಿಗೆ ಸಿಕ್ಕಿದೆ ನೀವು ಹೇಳಿದಂತ ಹೋರಾಟವನ್ನು ತೀವ್ರ ಹೋದ ಹೋರಾಟವನ್ನು ಮಾಡೇ ಮಾಡ್ತೀವಿ ಅಂತ ನಾವು ಇವತ್ತು